ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ನನಗೆ ಈ ಮಹಿಳೆಯರು ನಮ್ಮ ಈ ಯೋನಿಯಿಂದ ಈ ಥರ ಒಂಥರ BROWN DISCHARGE ಆಗ್ತಾ ಇದೆ, ಕಂದು ಬಣ್ಣದ ರಸಸ್ರಾವವೇನಾಗ್ತಾ ಇರತ್ತೆ ಯೋನಿಯಿಂದ, ಅದಕ್ಕೆ ಏನು ಕಾರಣಗಳಿರಬಹುದು ಅದರ ಬಗ್ಗೆ ತಿಳಿದುಕೊಳ್ಳೋಣ. ಯೂಶ್ವಲಿ ಈ ಯೋನಿಯಿಂದ ಬರುವಂಥ ಡಿಸ್ಚಾರ್ಜ್ ಏನಿರುತ್ತೆ, ವೈಟಿಶ್ ಇರುತ್ತೆ, ಸ್ವಲ್ಪ ತೆಳ್ಳಗಿರುತ್ತೆ, ಥಿನ್ ಇರುತ್ತೆ. ಬಟ್ ಬಹಳಷ್ಟು ಕಾರಣದಿಂದ ಈ ಯೋನಿಯ ಡಿಸ್ಚಾರ್ಜಿನ ಕಲರ್ ಚೇಂಜ್ ಆಗ್ತಾ ಇರ್ಬೋದು. ಅದು ಯೆಲ್ಲೋಯಿಶ್ ಆಗ್ಬೋದು, ಥಿಕ್ ವೈಟಿಶ್ ಆಗ್ಬೋದು, ಅಥವಾ ಗ್ರೀನಿಶ್ ಆಗ್ಬೋದು, ಕೆಲವೊಮ್ಮೆ ಬ್ರೌನಿಶ್ ಆಗ್ಬೋದು. ಈ ಯೋನಿಯ ಕಲರ್ ಈ ಬ್ರೌನಿಶ್ ಯಾಕಾಗ್ತಾ ಇರುತ್ತೆ? ಸೊ ಈ ರಕ್ತ ಏನಿರುತ್ತೆ, ಸಪೋಸ್ ನಮ್ಮ ಗರ್ಭಕೋಶದಲ್ಲಿ ಅಥವಾ ಈ ಯೋನಿಯಲ್ಲಿ ಸ್ವಲ್ಪ ಹೊತ್ತು ಉಳ್ಕೊಂಡಿದ್ದಾಗ ಆ ರಕ್ತ ಆಕ್ಸಿಜನ್ನಿಗೆ ಎಕ್ಸ್ಪೋಸ್ ಆದಾಗ ಆಕ್ಸಿಡೈಸ್ ಆಗತ್ತೆ ಮತ್ತು ಈ ರೆಡ್ ಕಲರ್ ಇರುವಂಥ ಬ್ಲಡ್ ಸ್ವಲ್ಪ ಬ್ರೌನಿಶ್ ಕಲರ್, ಸ್ವಲ್ಪ ಬ್ಲ್ಯಾಕಿಶ್ ಕಲರ್ ಆಗ್ತಾ ಇರುತ್ತೆ. So that is the reason for brownish colour discharge. ಅಲ್ಲಿ ಉಳ್ಕೊಂಡಿದೆ ಆ ರಕ್ತ ಸ್ವಲ್ಪ ಹೊತ್ತು. ಸೊ ಈ ನಾನು ನನ್ನ ಪ್ರೀವಿಯಸ್ ವಿಡಿಯೋಸಲ್ಲಿ ಈ ವೇರಿಯಸ್ ಕಲರ್ಸ್ ಆಫ್ ಡಿಸ್ಚಾರ್ಜಸ್ ಯಾವ್ಯಾವ್ದ್ರಲ್ಲಿ ಬರುತ್ತೆ, ಅದಕ್ಕೆ ಕಾರಣ ಏನು, ಹೇಗೆ ಟ್ರೀಟ್ ಮಾಡಬೇಕು, ಇವೆಲ್ಲದರ ಬಗ್ಗೆ ನಾನು ಡೀಟೇಲ್ಡ್ ವಿಡಿಯೋಸನ್ನು ಮಾಡಿದ್ದೇನೆ. ನೀವು ಅದನ್ನು ರೆಫರ್ ಮಾಡ್ಕೊಳ್ಬಹುದು. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾವು ಜಸ್ಟ್ ಕಾನ್ಸಂಟ್ರೇಟ್ ಮಾಡೋಣ this brownish colour discharge. So first reason ಅಂತ ಹೇಳಿದ್ರೆ, ನಿಮಗೆ ಪೀರಿಯಡ್ ಬರೋಕ್ಕಿಂತ ಒಂದೆರಡು ದಿನ ಮೊದಲು ಆ್ಯಂಡ್ ಪೀರಿಯಡ್ ಆದ ಒಂದು 2-3 ದಿನ ಈ BROWN DISCHARGE ಹೋಗ್ತಾ ಇರ್ಬೋದು. ಇದು ಅಬ್ಸಲ್ಯೂಟ್ಲಿ ನಾರ್ಮಲ್. ಸೊ ಅಲ್ಲಿ ಸ್ವಲ್ಪ ಬ್ಲೀಡಿಂಗ್, ಸ್ವಲ್ಪ ಸ್ಪಾಟಿಂಗ್ ಆಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಾಗ ಆ ಬ್ಲಡ್ ಏನಿದೆ ಹೊರಗೆ ಬರಬೇಕಾದ್ರೆ ಸ್ವಲ್ಪ ಬ್ರೌನಿಶ್ ಟಿಂಜನ್ನು ಕೊಡ್ತಾ ಇರುತ್ತೆ. ವರಿ ಮಾಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ, ಇದಕ್ಕೆ ಯಾವುದು ಟ್ರೀಟ್ಮೆಂಟ್ ಸಹ ಬೇಡ. ಸೆಕೆಂಡ್ ಕಂಡೀಷನ್ ಅಂತ ಹೇಳಿದ್ರೆ, ಈ ಪೀರಿಯಡ್ ಸ್ಟಾರ್ಟ್ ಆಗಬೇಕಾದ್ರೆ, ಅಂದ್ರೆ ಈ ಮೆನಾರ್ಕೆ ಟೈಮಲ್ಲಿ ಆ್ಯಂಡ್ ಪೀರಿಯಡ್ಸ್ ನಿಲ್ಬೇಕಾದ್ರೆ, ಈ ಮೆನೋಪಾಸ್ ಋತುಬಂಧದ ಟೈಮಲ್ಲಿ ಏನಾಗುತ್ತೆ, ಈ ಥರ ಸ್ವಲ್ಪ ಈ ಅಂಡೋತ್ಪತ್ತಿ ಆಗೋದಿಲ್ಲ, ಆ್ಯನೋವ್ಯುಲೇಟರಿ ಸೈಕಲ್ಸ್ ಇರ್ತವೆ. ಆವಾಗ ಹಾರ್ಮೋನಲ್ ಚೇಂಜಸ್ ಹಾಕೊಂಡು ಕೆಲವೊಮ್ಮೆ ಈ ಥರ ಸ್ಪಾಟಿಂಗ್ ಹಾಕೊಂಡು ಈ ಥರ BROWN DISCHARGE ಬರ್ತಾ ಇರ್ಬೋದು. ಸೊ ಅದು ಸಹ ನಾರ್ಮಲ್. ಈ ಪೀರಿಯಡ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಆ್ಯಂಡ್ ಪೀರಿಯಡ್ ಎಂಡ್ ಆಗೋ ಟೈಮಲ್ಲಿ ಈ ಥರ ಹಾರ್ಮೋನಲ್ ಚೇಂಜಸ್ ಇಂದ ಈ ಥರ BROWN DISCHARGE ಏನು ಬರುತ್ತೆ, ಅದಕ್ಕೆ ನಾವು ಏನು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರೋದಿಲ್ಲ. That is normal. Third condition ಅಂತ ಹೇಳಿದ್ರೆ ಅಂಡೋತ್ಪತ್ತಿ. ಕೆಲವು ಪರ್ಸೆಂಟೇಜ್ ಆಫ್ ಮಹಿಳೆಯರಲ್ಲಿ ಏನಾಗುತ್ತೆ, ಅವರು ಅಂಡೋತ್ಪತ್ತಿಯನ್ನ ಮಾಡಿದಾಗ ಸಪೋಸ್ ಅವರ ಸೈಕಲಿನ ಲೆಂತ್ ಒಂದು 28 ದಿನ ಇದೆ ಅನ್ಕೊಳ್ಳಿ, ಅವರು ಆಲ್ಮೋಸ್ಟ್ ಒಂದು 14th day, 15th day ಹಾಗೆ ಅಂಡೋತ್ಪತ್ತಿ ಮಾಡ್ತಾರೆ. ಸ್ವಲ್ಪ ಜನರಿಗೆ ಏನಾಗುತ್ತೆ, ಆ ಟೈಮಲ್ಲಿ ಸ್ವಲ್ಪ ಸ್ಪಾಟಿಂಗ್ ಆಗ್ತಾ ಇರುತ್ತೆ. ಈ ಸ್ಪಾಟಿಂಗ್ ಈ ತರ ಬ್ರೌನಿಶ್ ಡಿಸ್ಚಾರ್ಜ್ ಆಗಿ ಕಾಣ್ತಾ ಇರ್ಬೋದು. ಆ ಟೈಮಲ್ಲಿ ಅವರಿಗೆ ಅಂಡೋತ್ಪತ್ತಿಯ ಬೇರೆ ಸಿಂಪ್ಟಮ್ಸ್ ಸಹ ಬರ್ತಾ ಇರ್ಬೋದು. ಅವರಿಗೆ ಸ್ವಲ್ಪ ಹೊಟ್ಟೆ ಪೇನ್ ಬರ್ತಾ ಇರ್ಬೋದು, ಅವರ ಬಾಡಿ ಟೆಂಪರೇಚರ್ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಅಥವಾ ಈ ಗರ್ಭಕಂಠದಿಂದ ಬರುವಂತಹ ಮ್ಯೂಕಸ್ ಏನಿದೆ ಅದರ ಕನ್ಸಿಸ್ಟೆನ್ಸಿ ಚೇಂಜ್ ಆಗ್ತಾ ಇರ್ಬೋದು. ಸೊ ಓವ್ಯುಲೇಷನ್ನಿನ ಟೈಮಲ್ಲೂ ಸಹ ಕೆಲವೊಮ್ಮೆ ನಾವು ಬ್ರೌನಿಶ್ ಡಿಸ್ಚಾರ್ಜ್ ಅನ್ನ ನೋಡ್ತಾ ಇರ್ತೇವೆ. ನೆಕ್ಸ್ಟ್ ರೀಸನ್ ಯಾಕೆ ಈ ಕಂದು ಬಣ್ಣದ ಡಿಸ್ಚಾರ್ಜ್ ಬರ್ತಾ ಇರತ್ತೆ ಅಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ನಿಮಗೆ ಗೊತ್ತಿರುವ ಹಾಗೆಯೇ ಈ ಫಿಮೇಲ್ಸ್ ಅಲ್ಲಿ ಎರಡು ಇಂಪಾರ್ಟೆಂಟ್ ಹಾರ್ಮೋನ್ ಇರುತ್ತೆ, ಒಂದು ಈಸ್ಟ್ರೋಜನ್ ಅಂಡ್ ಇನ್ನೊಂದು ಪ್ರೊಜೆಸ್ಟ್ರಾನ್. ಈ ಈಸ್ಟ್ರೋಜನ್ ಕಡಿಮೆ ಆದಾಗ ಈ ಗರ್ಭಕೋಶದ ಒಳಗೋಡೆಯ ಲೈನಿಂಗ್ ಏನಾಗತ್ತೆ, ಥಿನ್ ಆಗತ್ತೆ, ಅದು ಬ್ರೇಕ್ ಆಗ್ಬೋದು. ಸೊ ಈ ಬ್ರೇಕೇಜ್ ಆದಾಗ ಏನಾಗ್ತಾ ಇರುತ್ತೆ, ಅಲ್ಲಿ ಸ್ವಲ್ಪ ಸ್ಪಾಟಿಂಗ್ ಆಗ್ತಾ ಇರುತ್ತೆ, ಸ್ವಲ್ಪ ಸ್ಮಾಲ್ ಅಮೌಂಟ್ ಆಫ್ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಇದು ಈ ಬ್ರೌನಿಶ್ ಡಿಸ್ಚಾರ್ಜಿನ ಫಾರ್ಮ್ ಅಲ್ಲಿ ಬರ್ತಾ ಇರ್ಬೋದು. ಈಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಯಾವ್ಯಾವ ಕಾರಣದಿಂದ ಆಗ್ಬೋದು? ನಿಮಗೆ PCOD ಇದೆ ಆವಾಗ ಆಗ್ಬೋದು, ನಿಮಗೆ ತುಂಬಾ ಸ್ಟ್ರೆಸ್ ಆಯಿತು ಆವಾಗ ಆಗ್ಬೋದು, ನೀವು ಕೆಲವೊಂದು ಔಷಧಿಗಳನ್ನ ತೆಗೆದುಕೊಳ್ತಾ ಇದ್ದೀರಾ ಅದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು. ಸೊ ಸುಮಾರಷ್ಟು ಕಾರಣಗಳಿಂದ ಈ ತರ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು ಅಂಡ್ ನೀವು ಈ ತರ ಬ್ರೌನಿಶ್ ಡಿಸ್ಚಾರ್ಜ್ ಅನ್ನ ನೋಡ್ತಾ ಇರ್ಬೋದು. ಇದು ಯೂಶುವಲಿ ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆಗೋಕ್ಕಿಂತ ಒಂದು 7-8 ದಿನ ಮೊದಲು ಸ್ಟಾರ್ಟ್ ಆಗತ್ತೆ, ಅಥವಾ ನಿಮ್ಮ ಪೀರಿಯಡ್ ಮುಗಿದ ಒಂದು 7-8 ದಿನಗಳ ನಂತರವೂ ಇದು ಹೋಗ್ತಾನೆ ಇರುತ್ತೆ, ಪರ್ಸಿಸ್ಟೆಂಟ್ಲಿ ಇದೇ ರೀತಿ ಇರುತ್ತೆ. ಆವಾಗ ನಾವು ಯೂಶುವಲಿ ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರಬಹುದೇನೋ ಅಂತ ಡಯಾಗ್ನೋಸ್ ಮಾಡ್ತಾ ಇರ್ತೇವೆ. ನೆಕ್ಸ್ಟ್ ರೀಸನ್ ಅಂತ ಹೇಳಿದ್ರೆ, ನೀವು ಈ ಹಾರ್ಮೋನಲ್ ಕಾಂಟ್ರಾಸೆಪ್ಷನ್ ಅನ್ನ ಯೂಸ್ ಮಾಡ್ತಾ ಇರ್ತೀರಾ. ಸಪೋಸ್ ನೀವು ಗರ್ಭ ನಿರೋಧಕ ಗುಳಿಗೆಗಳನ್ನ ತೆಗೆದುಕೊಳ್ತಾ ಇರ್ತೀರಾ, OCP ಅನ್ನ, ಅಥವಾ ಕಾಪರ್ ಟಿ ಅಂತ IUDs, intrauterine device ಅನ್ನ ಹಾಕೊಳ್ತಾ ಇರ್ತೀರಾ. ಇವೆಲ್ಲ ಏನ್ ಮಾಡ್ತವೆ, ಬಾಡಿಯಲ್ಲಿ ಹಾರ್ಮೋನಲ್ ಚೇಂಜಸ್ ಅನ್ನ ಇನಿಷಿಯಲಿ ಸ್ವಲ್ಪ ಮಾಡ್ತಾ ಇರ್ತವೆ. ಸೊ ಇವು ಸಹ ಏನ್ ಮಾಡ್ತವೆ, ಈ ಈಸ್ಟ್ರೋಜನ್ ಲೆವೆಲ್ ಅನ್ನ ವೇರಿ ಮಾಡೋದ್ರಿಂದ ನಿಮ್ಮ ಗರ್ಭಕೋಶದ ಒಳಗೋಡೆಯಲ್ಲಿ ಸ್ವಲ್ಪ ಬ್ರೇಕೇಜ್ ಆದಾಗ ಸ್ವಲ್ಪ ಸ್ಪಾಟಿಂಗ್ ಆಗ್ಬೋದು ಅಂಡ್ ಇದು ಸಹ BROWN DISCHARGE ಆಗಿ ಕಾಣ್ಬೋದು. ಬಟ್ ಯೂಶುವಲಿ 3 ಮಂತ್ಸ್ ಅಲ್ಲಿ ಇದು ಸೆಟಲ್ ಡೌನ್ ಆಗುತ್ತೆ ಅಂಡ್ ಮಹಿಳೆ ಇದನ್ನ ನೋಡ್ತಾ ಇರೋದಿಲ್ಲ ಬಿಯಾಂಡ್ 3 ಮಂತ್ಸ್. ಬಟ್ ನಿಮಗೆ ಈ ಔಷಧಿಗಳನ್ನ ಅಥವಾ ಈ IUD ಹಾಕೊಂಡ 3 ತಿಂಗಳ ನಂತರವೂ ನಿಮಗೆ ಈ ತರ ಬ್ರೌನಿಶ್ ಡಿಸ್ಚಾರ್ಜ್ ಎಲ್ಲ ಹೋಗ್ತಾ ಇದೆ ಅಂದಾಗ ಎಸ್, ಡೆಫಿನೆಟ್ಲಿ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು ಅಂಡ್ ಡಿಸ್ಕಸ್ ಮಾಡಬೇಕು. ನೆಕ್ಸ್ಟ್ ರೀಸನ್ ಅಂತ ಹೇಳಿದ್ರೆ polycystic ovarian syndrome. So polycystic ovarian syndrome ಅಂದ್ರೆ ಇಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಅಂಡಾಶಯದಲ್ಲಿ ನೀರ್ಗುಳ್ಳೆಗಳು ಎದ್ದಿರ್ತವೆ, ಇವರಿಗೆ ಅಂಡೋತ್ಪತ್ತಿನೇ ಆಗ್ತಾ ಇರೋದಿಲ್ಲ. ಸೊ ಆ ಟೈಮಲ್ಲಿ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಸ್ಪಾಟಿಂಗ್ ಆಗ್ಬೋದು ಅಂಡ್ ಅವರಿಗೆ ಸ್ವಲ್ಪ ಮಧ್ಯದಲ್ಲಿ ಒಂದ್ ಸ್ವಲ್ಪ ಈ ಬ್ರೌನಿಶ್ ಡಿಸ್ಚಾರ್ಜ್ ತರ ಬರ್ತಾ ಇರ್ಬೋದು. ಸೊ ಅವರಿಗೆ ಬೇರೆ ಅದರ್ ಸಿಂಪ್ಟಮ್ಸ್ ಸಹ ಇರುತ್ತೆ, ಕೂದಲ ಬಹಳ ತೆಳ್ಳಗಾಗೋದು, ಕೂದಲ ಉದುರೋದು, ಓವರ್ ವೇಟ್ ಆಗೋದು, ಮೊಡವೆಗಳು ಏಳೋದು. ಸೊ PCOS ಬಗ್ಗೆ ನಾನೊಂದು ಕಂಪ್ಲೀಟ್ ವಿಡಿಯೋವನ್ನ ಮಾಡಿದ್ದೇನೆ.
ಅದರ ಟ್ರೀಟ್ಮೆಂಟ್ ಬಗ್ಗೆ, ಪ್ರಿವೆನ್ಷನ್ ಬಗ್ಗೆ, ಡಯಟ್ ಬಗ್ಗೆ, ಕಾಸಸ್ ಬಗ್ಗೆ ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಬಟ್ ಎಸ್, PCOS ಇರುವಂಥ ಮಹಿಳೆಯರಿಗೆ ಈ ಇರ್ರೆಗ್ಯುಲರ್ ಪೀರಿಯಡ್ ಇರುತ್ತೆ ಆ್ಯಂಡ್ ಕೆಲವೊಬ್ಬರಿಗೆ ಈ ಪೀರಿಯಡಿನ ಮಧ್ಯದಲ್ಲಿ ಈ ಥರ BROWN DISCHARGE ಬರ್ತಾ ಇರ್ಬೋದು. That is because of the hormonal imbalance. And treatment depend ಆಗುತ್ತೆ ವೆದರ್ ಆ ಮಹಿಳೆಗೆ ಪ್ರೆಗ್ನೆಂಟ್ ಆಗಿ ಬಯಸ್ತಾಳೋ ಅಥವಾ ಪ್ರೆಗ್ನೆಂಟ್ ಆಗಲಿಕ್ಕೆ ಅವಳಿಗೆ ಈಗ ಸದ್ಯ ಮನಸ್ಸಿಲ್ಲ, ಪೋಸ್ಟ್ಪೋನ್ ಮಾಡಬೇಕಂತ ಇದ್ದಾಳೆ and still we have to treat. So ಆ ಟೈಮಲ್ಲಿ ನಾವು ಡಿಫ್ರೆಂಟ್ ಮೊಡಾಲಿಟೀಸ್ ಆಫ್ ಟ್ರೀಟ್ಮೆಂಟನ್ನು ಕೊಡಬೇಕಾಗತ್ತೆ. But mainstay of treatment ಏನಿರುತ್ತೆ? Diet and exercise. Next reason ಈ ಬ್ರೌನಿಶ್ ಡಿಸ್ಚಾರ್ಜ್ಗೆ ಕಾರಣ ಅಂತ ಹೇಳಿದ್ರೆ ಇಂಪ್ಲಾಂಟೇಶನ್ ಬ್ಲೀಡಿಂಗ್. ಸೊ ಈ ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಬಗ್ಗೆನೂ ನಾನು ಒಂದು ಡೀಟೇಲ್ಡ್ ವಿಡಿಯೋವನ್ನು ಮಾಡಿದ್ದೇನೆ, ನೀವು ರೆಫರ್ ಮಾಡ್ಕೊಳ್ಳಿ. ಬಟ್ ನೆನ್ಪಿಟ್ಕೊಳ್ಳಿ, ಇಂಪ್ಲಾಂಟೇಶನ್ ಅಂದರೆ ಈ ಫರ್ಟಿಲೈಸೇಷನ್, ಪ್ರೆಗ್ನೆನ್ಸಿ ಆಗಬೇಕಾದ್ರೆ ಈ ಎಂಬ್ರಿಯೋ ಏನಿರುತ್ತೆ, ಒಂದು ಅಂಡಾಣು ಮತ್ತೆ ಒಂದು ಶುಕ್ರಾಣು ಕೂಡಿದ ಮೇಲೆ ಆಗುವಂಥ ಒಂದು ಎಂಬ್ರಿಯೋ ಏನಿರುತ್ತೆ, ಯಾವಾಗ ನಿಮ್ಮ ಗರ್ಭಕೋಶವನ್ನ ಅದು ಅಂಟ್ಕೊಳ್ಳುತ್ತೆ, ನಿಮ್ಮ ಗರ್ಭಕೋಶದಲ್ಲಿ ಅದು ಬರೋ ಮಾಡ್ತಾ ಇರುತ್ತೆ, ಆವಾಗ ಸ್ಮಾಲ್ ಅಮೌಂಟ್ ಆಫ್ ಸ್ವಲ್ಪ ಸ್ಪಾಟಿಂಗ್ ಕಾಣಿಸ್ತಾ ಇರುತ್ತೆ. ಅದನ್ನ ನಾವು ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಅಂತ ಹೇಳ್ತಾ ಇರ್ತೇವೆ. ಯೂಶ್ವಲಿ ಈ ಫರ್ಟಿಲೈಸೇಷನ್ ಆದ ಒಂದೆರಡು ವಾರಗಳ ನಂತರ ಇದು ಅಂಟ್ಕೊಳ್ತಾ ಇರುತ್ತೆ, ಇಂಪ್ಲಾಂಟ್ ಆಗ್ತಾ ಇರುತ್ತೆ. ಒಂದು ಮಹಿಳೆಯ ಪೀರಿಯಡ್ ಬರೋ ಟೈಮಲ್ಲೇ ಈ ತರ ಸ್ಪಾಟಿಂಗ್ ಕಾಣಿಸ್ತಾ ಇರ್ಬೋದು. ಒಂದು 3-4 ದಿನ ಮೊದಲು ಅವಳಿಗೆ ಈ ತರದ ಸ್ಪಾಟಿಂಗ್ ಅನ್ನ ಅವಳು ನೋಡ್ತಾ ಇರ್ಬೋದು. ಕೆಲವೊಮ್ಮೆ ಅದು ಕನ್ಫ್ಯೂಸ್ ಆಗ್ಬಿಡುತ್ತೆ, ನನ್ಗೇನು ಪೀರಿಯಡ್ ಬರ್ತಾ ಇದೆಯೋ ಅಥವಾ ನಾನೇನಾದ್ರು ಪ್ರೆಗ್ನೆಂಟ್ ಇದೀನೋ, ಇದು ಇಂಪ್ಲಾಂಟೇಶನ್ ಬ್ಲೀಡಿಂಗಾ ಅಂತ. ಓನ್ಲಿ ವೇ ಶ್ಯೂರ್ಲಿ ನಾವು ಹೇಳೋದು ಹೇಗೆ ಇದು ಇಂಪ್ಲಾಂಟೇಶನ್ ಬ್ಲೀಡಿಂಗೇ ಅಥವಾ ಇದು ಪೀರಿಯಡ್ ಬ್ಲೀಡಿಂಗ್ ಅಂತ ಹೇಳೋದು ನಾವು ಪ್ರೆಗ್ನೆನ್ಸಿಯನ್ನ ಟೆಸ್ಟ್ ಮಾಡಿದಾಗ. ಒಂದು ಕಂಡೀಷನ್ಸ್ ಅಲ್ಲಿ ಏನಾಗುತ್ತೆ, ಮಹಿಳೆಯ ಪೀರಿಯಡ್ ಮಿಸ್ ಆಗತ್ತೆ, ಅವಳು ಚೆಕ್ ಮಾಡ್ಕೊಳ್ತಾಳೆ ಅಂಡ್ ಅವಳಿಗೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬರುತ್ತೆ. ಒಂದು 2 ವಾರಗಳ ನಂತರ ಅವಳಿಗೆ ಈ ತರ BROWN DISCHARGE ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಪೀರಿಯಡ್ಸ್ ಬರ್ತಾ ಇರೋದಿಲ್ಲ, ಬಟ್ ಸ್ಟಿಲ್ ಅವಳು ವಂಡರ್ ಮಾಡ್ತಾಳೆ, ಯಾಕೆ ಈ ತರ BROWN DISCHARGE ಬರ್ತಾ ಇದೆ. ಕೆಲವೊಮ್ಮೆ ಡಾಕ್ಟರ್ ಸ್ಕ್ಯಾನ್ ಮಾಡ್ಲಿಕ್ಕೆ ಹೇಳ್ತಾರೆ. ಸ್ಕ್ಯಾನ್ ಮಾಡಿ ನೋಡಿದಾಗ ನಮಗೆ ಯಾವುದೇ ಹೃದಯದ ಬಡಿತ ಕಾಣಿಸ್ತಾ ಇರೋದಿಲ್ಲ. So it could be a case of missed abortion. So ಮಹಿಳೆಗೆ ಆ ಮಗು ಏನಿದೆ ಅದು ಅಬಾರ್ಟ್ ಆಗಿರ್ಬೋದು ಅಂಡ್ ಬಟ್ ಫ್ರ್ಯಾಂಕ್ ಬ್ಲೀಡಿಂಗ್ ಆಗ್ತಾ ಇರೋದಿಲ್ಲ. ಸೊ ಅವಳಿಗೆ ಅದು ರಿಯಲೈಸೇ ಆಗೋದಿಲ್ಲ, ಜಸ್ಟ್ ಈ ಥರ ಬ್ರೌನಿಶ್ ಸ್ಪಾಟ್ಸ್ ಅನ್ನ ನೋಡ್ತಾ ಇರ್ತಾಳೆ. ಸೊ ಸಪೋಸ್ ನೀವು ಪ್ರೆಗ್ನೆಂಟ್ ಇದ್ದೀರಾ ಆ್ಯಂಡ್ ಈ ಥರ ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿದೆ, ಬಟ್ ಆಫ್ಟರ್ ಸಮ್ ವೀಕ್ ನಿಮಗೆ ಈ ಥರ BROWN DISCHARGE ಕಾಣ್ತಾ ಇದೆ ಅಂದರೆ ಯಾವುದಕ್ಕೂ ಒಂದ್ಸಲ ನಿಮ್ಮ ಡಾಕ್ಟರನ್ನ ಭೇಟಿಯಾಗಿ ಆ್ಯಂಡ್ ಒಂದು ಸ್ಕ್ಯಾನ್ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನೊಂದು ಕಾರಣ ಈ ಬ್ರೌನಿಶ್ ಡಿಸ್ಚಾರ್ಜ್ಗೆ ಅಂದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ. ಪ್ರೆಗ್ನೆನ್ಸಿ ಆಗಿದೆ, ಬಟ್ ಗರ್ಭಕೋಶದಲ್ಲಿ ಬಿಟ್ಟು ಅದು ಬೇರೆ ಕಡೆನೇ ಆಗಿದೆ. ಅದು ಐದರ್ ಫೆಲೋಪಿಯನ್ ಟ್ಯೂಬಲ್ಲಿ ಆಗಿದೆ, ಅಂಡಾಶಯಗಳ ಮೇಲೆ ಆಗಿದೆ, ಅಥವಾ ಅಬ್ಡಾಮಿನಲ್ ಕ್ಯಾವಿಟಿಯಲ್ಲಿ ಆಗಿದೆ. ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲೂ ಏನಾಗುತ್ತೆ, ಮಹಿಳೆಗೆ ಪೀರಿಯಡ್ ಮಿಸ್ ಆಗುತ್ತೆ, ಅವಳಿಗೆ ಪ್ರೆಗ್ನೆನ್ಸಿ ಟೆಸ್ಟ್ ಸಹ ಪಾಸಿಟಿವ್ ಬರ್ತಾ ಇರುತ್ತೆ. ಬಟ್ ಸ್ವಲ್ಪ ದಿನ ಆದ ನಂತರ ಅವಳಿಗೆ ಈ ತರ ಸ್ಪಾಟಿಂಗ್ ಶುರು ಆಗುತ್ತೆ, ವಜೈನಾದಲ್ಲಿ ಡಿಸ್ಚಾರ್ಜ್ ಸ್ಟಾರ್ಟ್ ಆಗುತ್ತೆ.
ಕೆಲವೊಮ್ಮೆ ಬ್ಲೀಡ್ ಸಹ ಆಗ್ತಾ ಇರ್ಬೋದು. ಅವಳಿಗೆ ಬೇರೆ ಅದರ್ ಸಿಂಪ್ಟಮ್ಸ್ ಬರ್ಲಿಕ್ಕೆ ಶುರುವಾಗತ್ತೆ, ಹೊಟ್ಟೆ ನೋವು ಬರ್ಲಿಕ್ಕೆ ಶುರುವಾಗತ್ತೆ, ವೀಕ್ನೆಸ್ ಆಗತ್ತೆ, ತಲೆ ತಿರುಗಲಿಕ್ಕೆಲ್ಲ ಶುರುವಾಗತ್ತೆ. ಈ ಥರದ ಸಿಂಪ್ಟಮ್ಸ್ ಇದ್ದಾಗ ಸಪೋಸ್ ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂತು ಆ್ಯಂಡ್ ವಜೈನಲ್ ಬ್ಲೀಡ್ ಆಗ್ತಾ ಇದೆ ಆ್ಯಂಡ್ ಅಸೋಸಿಯೇಟೆಡ್ ಈ ಥರ ಸಿಂಪ್ಟಮ್ಸ್ ಇದ್ದಾಗ ನೀವು ಡಾಕ್ಟರ್ ಹತ್ರ ಹೋಗಿ ಭೇಟಿ ಆಗಬೇಕು. ಯಾಕಂದರೆ it could be an ectopic pregnancy also. And ಅದು ಇನ್ ಕೇಸ್ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಆಗಿತ್ತು ಅಂದರೆ ಇದು ಒಂದು ಮೆಡಿಕಲ್ ಎಮರ್ಜೆನ್ಸಿ. ಸೊ ಅದು ರಪ್ಚರ್ ಆಗಲಿಲ್ಲ, ಒಡೆದು ಹೋಗಲಿಲ್ಲ ಅಂದರೆ ನಾವು ಅದನ್ನು ಕೆಲವೊಂದು ಔಷಧಿಗಳಿಂದ ಟ್ರೀಟ್ ಮಾಡ್ಬೋದು. ಬಟ್ ಸಪೋಸ್ ಅದು ರಪ್ಚರ್ ಆಗೋ ಸ್ಥಿತಿಯಲ್ಲಿ ಇದೆ, ಆರ್ ಆಲ್ರೆಡಿ ರಪ್ಚರ್ ಆಗೋಗಿದೆ ಅಂದರೆ ನಾವು ಆ ಟ್ಯೂಬನ್ನು ಸಹ ತೆಗಿಬೇಕಾಗಿ ಬರಬಹುದು. Next cause of brownish discharge ಅಂತ ಹೇಳಿದ್ರೆ ಇನ್ಫೆಕ್ಷನ್. ಕೆಲವೊಂದು ಈ ಲೈಂಗಿಕವಾಗಿ ಹರಡುವಂಥ ರೋಗಗಳು ಇರ್ಬೋದು, chlamydia, gonorrhoea, bacterial vaginosis etcetera. ಈ ಇನ್ಫೆಕ್ಷನ್ ಉರಿಯೂತವನ್ನ ಮಾಡ್ತವೆ ಆ್ಯಂಡ್ ಅವು ಅಲ್ಲಿಂದ ಈ ಥರ ಬ್ರೌನಿಶ್ ಡಿಸ್ಚಾರ್ಜ್ ಅನ್ನ ಮಾಡ್ತಾ ಇರ್ಬೋದು. ಬಟ್ ಜಸ್ಟ್ ಬ್ರೌನಿಶ್ ಡಿಸ್ಚಾರ್ಜ್ ಅಷ್ಟೇ ಇರೋದಿಲ್ಲ, ಪೇಷಂಟಿಗೆ ಬೇರೆ ಅದರ್ ಸಿಂಪ್ಟಮ್ಸ್ ಸಹ ಇರ್ತವೆ. ಹೊಟ್ಟೆ ನೋವು ಇರುತ್ತೆ, ಜ್ವರ ಬರ್ತಾ ಇರುತ್ತೆ, ತುರ್ಕೆ ಬರ್ತಾ ಇರುತ್ತೆ, ಡಿಸ್ಚಾರ್ಜ್ ಬಹಳ ಅವರಿಗೆ ಉರಿ ಆಗ್ತಾ ಇರುತ್ತೆ, ಯೂರಿನೇಷನ್ ಇಂದ ಪೇನ್ ಆಗ್ತಾ ಇರುತ್ತೆ. ಸೊ ಇವೆಲ್ಲ ಕೆಲವೊಂದು symptoms are associated with this STDs. ಇದು ಹೀಗೆ ಕಂಟಿನ್ಯೂ ಆಯಿತು, ಪೇಷಂಟ್ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿಲ್ಲ ಅಂದಾಗ ಪೇಷಂಟ್ಗೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಆಗ್ಬೋದು, ಶ್ರೋಣಿಯ ಉರಿಯೂತದ ಕಾಯಿಲೆ. ಸೊ ಇದರಲ್ಲೂ ಸಹ ಮಹಿಳೆಗೆ ಆ ಎಂಟೈರ್ ಪೆಲ್ವಿಸ್ ಅಲ್ಲಿ ಉರಿಯೂತವಾಗ್ತಾ ಇರುತ್ತೆ, ಅದರಲ್ಲಿ ತುಂಬಾ ಅವಳಿಗೆ ಪೇನ್ ಆಗ್ತಾ ಇರ್ಬೋದು, ಹೊಟ್ಟೆ ನೋವು ಬರ್ತಾ ಇರ್ಬೋದು ಆ್ಯಂಡ್ ಈ ಥರ ಡಿಸ್ಚಾರ್ಜ್ ಬರ್ತಾ ಇರ್ಬೋದು ನಾವು ನೋಡ್ಬೋದು. ಆ್ಯಂಡ್ ಇದಕ್ಕೆ ಟ್ರೀಟ್ಮೆಂಟ್ ಏನು, ನಾವು ಆ್ಯಂಟಿಬಯೋಟಿಕ್ ಆಗಲಿ ಆ್ಯಂಟಿ ಫಂಗಲ್ ಆಗಲಿ, ಡಿಪೆಂಡಿಂಗ್ ಅಪಾನ್ ಏನು ಇನ್ಫೆಕ್ಷನ್ ಅನ್ನ ಕಾಸ್ ಮಾಡ್ತಾ ಇದೆ, ನಾವು ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ಕೊಡಬೇಕಾಗತ್ತೆ. ಕೆಲವೊಮ್ಮೆ ಈ ಅಂಡಾಶಯದಲ್ಲಿ ಸಿಸ್ಟ್ ಇತ್ತು ಅಥವಾ ಕೆಲವೊಂದು ನೀರ್ಗುಳ್ಳೆಗಳಾಗಿದ್ದಾವೆ, ಒಂದು ದೊಡ್ಡ ನೀರ್ಗುಳ್ಳೆ ಎಕ್ಸೆಟ್ರಾ ಆದಾಗ ಏನಾಗುತ್ತೆ, ಅದು ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಅನ್ನ ಮಾಡಬಹುದು ಆ್ಯಂಡ್ ಆವಾಗ ಸಹ ಈ BROWN DISCHARGE ಆಗ್ತಾ ಇರ್ಬೋದು. ಕೆಲವೊಂದು ಮಹಿಳೆಯರಿಗೆ ಎಂಡೋಮೆಟ್ರಿಯೋಸಿಸ್ ಇರುತ್ತೆ. ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಈ ಗರ್ಭಕೋಶದಲ್ಲಿ ಇರುವಂತ ಒಳಗೋಡೆ ಆ ಜಾಗವನ್ನ ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಿ ಕುತ್ಕೊಂಡಿರುತ್ತೆ, ಅಂಡಾಶಯದಲ್ಲಿ ಹೋಗಿ ಕುತ್ಕೊಂಡಿರ್ಬೋದು, ಟ್ಯೂಬ್ಸ್ ಮೇಲೆ ಹೋಗಿ ಕುತ್ಕೊಂಡಿರ್ಬೋದು. ಸೊ ಈ ಬ್ಲೀಡಿಂಗ್ ಆದ ಟೈಮಲ್ಲೆಲ್ಲ ಆ ಜಾಗದಿಂದ ಸ್ವಲ್ಪ ಸ್ಪಾಟಿಂಗ್ ಆಗ್ತಾ ಇರುತ್ತೆ ಆ್ಯಂಡ್ ಮಹಿಳೆಗೆ ಈ ತರ BROWN DISCHARGE ಬರ್ತಾ ಇರ್ಬೋದು. ಸೊ ಓವರೀಸ್ ಅಲ್ಲಿ ಇರುವಂತ ನೀರ್ಗುಳ್ಳೆಯಿಂದ, ಓವೇರಿಯನ್ ಸಿಸ್ಟ್ ಇಂದ, ಎಂಡೋಮೆಟ್ರಿಯೋಸಿಸ್ ಅಲ್ಲೂ ಸಹ ನಾವು ಈ ತರ BROWN DISCHARGE ಅನ್ನ ನೋಡ್ತಾ ಇರ್ತೇವೆ. ಪೇಷಂಟ್ಸ್ಗೆ ಬಹಳಷ್ಟು ಬೇರೆ ಅದರ್ ಸಿಂಪ್ಟಮ್ಸ್ ಸಹ ಇರ್ತವೆ. ಎಂಡೋಮೆಟ್ರಿಯೋಸಿಸ್ ಅಲ್ಲಿ ಪೀರಿಯಡ್ ಟೈಮಲ್ಲಿ ಸಿವಿಯರ್ ಪೇನ್ ಇರುತ್ತೆ, ಅವರಿಗೆ ಪ್ರೆಗ್ನೆನ್ಸಿ ಆಗಕ್ಕೆ ಆಗ್ತಾ ಇರೋದಿಲ್ಲ, ಬ್ಯಾಕ್ ಪೇನ್ ಎಕ್ಸೆಟ್ರಾ. ಸೊ ಇವೆಲ್ಲ associated with brownish discharge could be a sign of endometriosis or ovarian cyst. And ಕೆಲವೊಮ್ಮೆ ಈ ಗರ್ಭಕಂಠದ ಕ್ಯಾನ್ಸರ್ ಅಥವಾ ಈ ಗರ್ಭಕೋಶದ ಕ್ಯಾನ್ಸರಲ್ಲಿ ಈ BROWN DISCHARGE ಬರ್ತಾ ಇರ್ಬೋದು. ಸೊ ಇದು ಬಹಳ ಇಂಪಾರ್ಟೆಂಟ್ ಸೈನ್ ಇರುತ್ತೆ. ಸಪೋಸ್ ಒಂದು ಮಹಿಳೆಗೆ ಪೀರಿಯಡ್ಸ್ ನಿಂತು ಹೋಗ್ಬಿಟ್ಟಿದ್ದಾವೆ, ಮೆನೋಪಾಸ್ ಆಗ್ಬಿಟ್ಟಿದೆ, ಅವಳು ಯಾವುದಾದ್ರೂ ಈ ಥರ ಬ್ರೌನಿಶ್ ಡಿಸ್ಚಾರ್ಜ್ ಅನ್ನ ನೋಡ್ತಾ ಇದ್ದಾಳೆ ಅಂದಾಗ ಅವಳು ಇದನ್ನ ನಿಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಸೊ ಸಪೋಸ್ ನೀವು ಆ ಏಜ್ ಗ್ರೂಪಲ್ಲಿ ಇದ್ದೀರಾ ಆ್ಯಂಡ್ ಈ ಥರ ಬ್ರೌನಿಶ್ ಡಿಸ್ಚಾರ್ಜ್ ಅನ್ನ ನೋಡ್ತಾ ಇದ್ದೀರಾ ಅಂದಾಗ definitely it could be sign of a cancer also and it needs to be evaluated. So ಬೇರೆ ಅದರ್ ರೀಸನ್ಸ್ ಯಾವುದರಿಂದ ಈ ಥರ ಬ್ರೌನಿಶ್ ಡಿಸ್ಚಾರ್ಜ್ ಬರ್ತಾ ಇರ್ಬೋದು? ಸಪೋಸ್ ನಿಮ್ಗೊಂದು ಪ್ಯಾಪ್ ಸ್ಮಿಯರ್ ಮಾಡಿದ್ದಾರೆ, ಸೊ ಪ್ಯಾಪ್ ಸ್ಮಿಯರ್ ತೆಗಿಬೇಕಾದ್ರೆ ಸ್ವಲ್ಪ ಅಲ್ಲೇನಾದರೂ ಸ್ವಲ್ಪ ಟ್ರೊಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಆಯಿತು ಅಂದಾಗ ಸ್ವಲ್ಪ ನಿಮಗೆ ಈ ಥರ ಬ್ರೌನಿಶ್ ಡಿಸ್ಚಾರ್ಜ್ ಬರ್ಬೋದು. ಫೋರ್ಸ್ಫುಲ್ ಸೆಕ್ಸ್ ಆಯಿತು, ನೀವು ಬಹಳ ಫೋರ್ಸ್ಫುಲಿ ಲೈಂಗಿಕ ಆಕ್ಟಿವಿಟಿಯನ್ನು ಮಾಡ್ತಾ ಇದ್ದೀರಾ, ಅಲ್ಲಿ ನಿಮ್ಮ ಈ ಗರ್ಭಕಂಠದ ಹತ್ತಿರ ಆವಾಗ ಇರೋಷನ್ಸ್ ಆಗ್ಬೋದು. ಆ್ಯಂಡ್ ಅದಾದ ನಂತರ ಈ ಫೋರ್ಸ್ಫುಲ್ ಸೆಕ್ಸ್ ಆದ ನಂತರ ಕೆಲವೊಮ್ಮೆ ಮಹಿಳೆಯರು ಈ ಥರ ಬ್ರೌನಿಶ್ ಡಿಸ್ಚಾರ್ಜ್ ಅನ್ನ ನೋಡ್ತಾ ಇರ್ತಾರೆ. ಸೊ ಯಾವಾಗ ನೀವು ಈ BROWN DISCHARGE ಬಗ್ಗೆ ವರಿ ಮಾಡಬೇಕು ಅಂಡ್ ಯಾವಾಗ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು? ಈ BROWN DISCHARGE ಬಹಳ ತಿಂಗಳು, ಬಹಳ ವರ್ಷಗಟ್ಟಲೆ ಈ ತರ ನಿಮಗೆ ಪರ್ಸಿಸ್ಟೆಂಟ್ಲಿ ಬರ್ತಾ ಇದೆ ಅಂದಾಗ you have to meet your doctor. So suppose ನಿಮಗೆ ಈ ತರ ಬ್ರೌನ್ ಕಲರ್ ಡಿಸ್ಚಾರ್ಜ್ ಪ್ರತಿ ಸಲ ನೀವು ಲೈಂಗಿಕ ಸಂಬಂಧ ಮಾಡಿದ ಮೇಲೆ ನಿಮಗೆ ಈ ತರ ಡಿಸ್ಚಾರ್ಜ್ ಆಗ್ತಾ ಇದೆ ಅಂದಾಗ ಡಾಕ್ಟರನ್ನ ಭೇಟಿ ಆಗಬೇಕು. ಸಪೋಸ್ ನಿಮಗೆ ಈ ಬ್ರೌನಿಶ್ ಡಿಸ್ಚಾರ್ಜಿನ ಜೊತೆ ಪೀರಿಯಡ್ ಮಿಸ್ ಆಗಿದೆ ಆ್ಯಂಡ್ ಆವಾಗ ಸಹ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು. ಈ BROWN DISCHARGE ಜೊತೆ ನಿಮಗೆ ಬಹಳ ಪೇನ್ ಆಗ್ತಾ ಇದೆ ಅಥವಾ ನಿಮಗೆ ಅಲ್ಲಿ ಕ್ರ್ಯಾಂಪಿಂಗ್ ಬರ್ತಾ ಇದೆ, ಯೂರಿನೇಷನ್ ಮಾಡಬೇಕಾದ್ರೆ ಉರಿತಾ ಇದೆ, ಅಲ್ಲಿ ತುಂಬಾ ತುರಿಕೆ ಬರ್ತಾ ಇದೆ, ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಅಲಾಂಗ್ ವಿತ್ ಈ BROWN DISCHARGE ಇದ್ದಾಗ ಡಾಕ್ಟರನ್ನ ಭೇಟಿ ಆಗಬೇಕು. ಸಪೋಸ್ ನಿಮಗೆ ಪೀರಿಯಡ್ ಮಿಸ್ ಆಗಿದೆ, ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿದೆ ಅಂಡ್ ಅದಾದ ನಂತರ ನಿಮಗೆ ಈ ತರ BROWN DISCHARGE ಬರ್ತಾ ಇದೆ ಅಂದಾಗ ಸಹ ನೀವು ಡಾಕ್ಟರನ್ನ ಭೇಟಿ ಆಗಬೇಕು to rule out conditions like missed abortion or ectopic pregnancy. And suppose ನಿಮಗೆ ಋತುಬಂಧವಾಗಿದೆ ಆ್ಯಂಡ್ ನಿಮಗೆ ಈಗ ಸ್ವಲ್ಪ ಬ್ರೌನಿಶ್ ಕಲರ್ ಡಿಸ್ಚಾರ್ಜ್ ಅನ್ನ ನೀವು ನೋಡ್ತಾ ಇದ್ದೀರಾ ಅಂದಾಗ ಸಹ ನೀವು ನಿಮ್ಮ ಡಾಕ್ಟರನ್ನ ಭೇಟಿ ಆಗಬೇಕು. ಡಾಕ್ಟರ್ ನಿಮಗೆ ಎಕ್ಸಾಮಿನ್ ಮಾಡ್ತಾರೆ, ಸ್ಪೆಕ್ಯುಲಮ್ ಎಕ್ಸಾಮಿನೇಷನ್ ಮಾಡ್ಕೊಂಡು ನೋಡ್ಬೋದು, ಬೇಕಿದ್ರೆ ಅಲ್ಟ್ರಾಸೋನೋಗ್ರಫಿ ಎಕ್ಸೆಟ್ರಾ ಮಾಡಿಕೊಂಡು ನಾವು ಪತ್ತೆ ಹಚ್ಬೋದು ಯಾಕೆ ಈ ಥರ BROWN DISCHARGE ಬರ್ತಾ ಇದೆ ಅಂತ, and adequately we can treat them. So ಈ BROWN DISCHARGE ಏನಿದೆ ಕೆಲವೊಂದು ನಾರ್ಮಲ್ ಕಂಡೀಷನ್ಸ್ ಅಲ್ಲೂ ಬರ್ತಾ ಇರುತ್ತೆ, ಬಟ್ ಕೆಲವೊಂದು ಸಲ it might indicate a more serious problem. ಯಾವ ಯಾವ ಕಂಡೀಷನ್ಸ್ ಅಲ್ಲಿ ನೀವು ನಿಮ್ಮ ಡಾಕ್ಟರ್ನ ಭೇಟಿ ಆಗಬೇಕು, I have listed it down. Otherwise few of the condition it might be absolutely normal also. So thank you so much for watching the video. Please ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್.